ವಿಜಯನಗರ ಕ್ಷೇತ್ರದ INTUC general secretary ಮಾತಾಡ್ತಾ ಇರೋದು. ಇವತ್ತೇನು ಕಾರ್ಯಕ್ರಮ ಏನು ನಡೀತಿದೆ ನಮ್ಮ ಕಾರ್ಮಿಕರ ಪರವಾಗಿ, ಇದು ಬೃಹತ್ ನಮ್ಮ ಸರ್ಕಾರ ಗಮನಕ್ಕೆ ಮುಟ್ಟಬೇಕು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗಾಗಿರ್ಬೋದು, ನಮ್ಮ DK ಶಿವಕುಮಾರ್ಗಾಗಿರ್ಬೋದು, ಆ ಗಮನಕ್ಕೆ ಮುಟ್ಟಿ ನಮ್ಮ ಒಂದು ಬೇಡಿಕೆಗಳು ಈಡೇರಿಸಬೇಕು. ಏನೋ 6 ಬೇಡಿಕೆ ಇದೆ ನಮ್ಮ ಒಂದು INTUCಯಿಂದ, ದಯವಿಟ್ಟು ಈಡೇರಿಸಬೇಕಂತ ಕೇಳ್ಕೊಳ್ತಾ ನಮ್ಮ ಸರ್ಕಾರ ಗಮನಕ್ಕೆ ನಾವು ಮುಟ್ಟಲು ಇಷ್ಟಪಡ್ತೀನಿ.
ಇಷ್ಟೊಂದು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಆದ್ರೂ ಇದು ಏನು ಯೂಸ್ ಆಗಿಲ್ಲ, ಯಾವುದೇ ಒಂದು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಪ್ರತಿ ವರ್ಷನೂ ಇದೇ ಥರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಯಾವ್ದು ಸರ್ಕಾರ ಗಮನಕ್ಕೆ ಬರುತ್ತೆ ಆ ಕ್ಷಣಕ್ಕೆ ಅಷ್ಟೇ, ಮುಂದೆ ಅದೇನು ಕ್ರಮ ತಗೊಳ್ತಾ ಇಲ್ಲ. ಆದರೆ ಮುಂದೆ ಬರೋ ದಿನಗಳಲ್ಲಿ ಉಗ್ರ ಹೋರಾಟನೇ ಮಾಡಕ್ಕೆ ರೆಡಿ ಇರ್ತೀವಿ ನಾವು.
ಏನ್ ಮಾಡಕ್ಕಾಗಲ್ಲ, ಬರೀ ಹೋರಾಟಗಳು ಬಂದ್ ಮಾಡ್ತಾರೆ ಅಷ್ಟೇ, ಬಿಟ್ರೆ ಏನು ಯೂಸ್ ಅಂತೂ ಆಗಲ್ಲ.
ಯೂಸ್ ಹೌದು,
ಏನ್ ಮಾಡ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಸೆಂಟ್ರಲ್ ಗೌರ್ಮೆಂಟ್ ಹೇಳೋಕೆ ಇಷ್ಟಪಡ್ತೀನಿ, ಸ್ಟೇಟ್ ಗೌರ್ಮೆಂಟ್ ಹೇಳೋಕೆ ಇಷ್ಟಪಡ್ತೀನಿ. ಏನು ಯೂಸ್ ಆಗಲ್ಲ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ನೆಕ್ಸ್ಟ್ ಬರೋ ಚುನಾವಣೆಯಲ್ಲಿ ಅವ್ರು ಸಫರ್ ಪಡ್ತಾರೆ, ಅಷ್ಟು ಆ ಕುರ್ಚಿನೇ ಇರಲ್ಲ ಅಷ್ಟೇ.
ಒಂದು ಏನಂತಂದ್ರೆ ಸೆಂಟ್ರಲ್ ಗೌರ್ಮೆಂಟು ಕಾರ್ಮಿಕ ಕಾಯ್ದೆಗಳನ್ನ ತಿದ್ದುಪಡಿ ಮಾಡ್ತಾ ಇರೋದ್ರಿಂದ ಏನು 44 ಕಾಯ್ದೆಗಳನ್ನ 4 ಕೋಡ್ ಆಗಿ ತರ್ತಾ ಇರೋದ್ರಿಂದ ಇದರಿಂದ ಕಾರ್ಮಿಕರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಕಾನೂನನ್ನ ಯಾವುದೇ ಕಾರಣಕ್ಕೂ ಜಾರಿ ಆಗ್ಬಾರ್ದು ಅಂತ ಹೇಳಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಏನಾದ್ರೂ ಈ ಕಾನೂನು ತಂದ್ರೆ ತುಂಬಾ ಜನ ಕಾನೂನು ವ್ಯಾಪ್ತಿಯಿಂದ ಹೊರಗಡೆಗೆ ಬರ್ತಾರೆ. ಏನಂದ್ರೆ 100 ಜನ ಕಾರ್ಮಿಕರು ಕೆಲಸ ಮಾಡುವಂತ ಕಾರ್ಖಾನೆಗಳಲ್ಲಿ ಮುಂಚೆ ಪರ್ಮಿಷನ್ ತಗೋಬೇಕಾಗಿತ್ತು ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ಬೇಕಾದ್ರೆ. ಇವಾಗ ಅದನ್ನ 300 ಜನಕ್ಕೆ ಏರಿಸ್ತಾ ಇದ್ದಾರೆ. 300 ಜನಕ್ಕೆ ಏರಿಸಿದ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳೆಲ್ಲಾನು ಅದರಿಂದ ಹೊರಗಡೆಗೆ ಬರ್ತಾ ಇದ್ದಾರೆ. ಯಾವುದೇ ಕಾನೂನು ಅಪ್ಲೈ ಆಗಲ್ಲ. ಮತ್ತೆ 10 ಗಂಟೆ ಕೆಲಸನ ಮಾಡ್ತಾ ಇದ್ದಾರೆ ಮಹಿಳೆಯರಿಗೆ, ಅದು ತುಂಬಾ ಕಷ್ಟ ಆಗ್ತಾ ಇದೆ. ಹಂಗಾಗಿ ಅದು ಯಾವುದನ್ನು ಕಾನೂನುಗಳು ಬರಬಾರ್ದು ಅಂತ ಹೇಳಿ ನಾವು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಗಾರ್ಮೆಂಟ್ ಲೇಬರ್ ಯೂನಿಯನ್ ಅಧ್ಯಕ್ಷರು ರುಕ್ಮಿಣಿ ಅಂತ ಹೇಳಿ.